ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನಿ.
ನೀವು ನೋಡ್ತಾ ಇದ್ದೀರಾ sanmarga ಸುದ್ದಿ ಸಂಚಯ. ನಾನು ಶಂಶೀರ್ ಬುಡೋಳಿ. ರಾಜ್ಯದಲ್ಲಿ ಟೊಮೆಟೊ ಬೆಲೆ ಕಳೆದ ಹದಿನೈದು ದಿನಗಳಲ್ಲಿ ಕೆಜಿಗೆ ಅರವತ್ತರಿಂದ ಎಂಬತ್ತಕ್ಕೆ ಏರಿಕೆಯಾಗಿದೆ. ಹವಾಮಾನ ವೈಪರೀತ್ಯ ಬೆಲೆ ಏರಿಕೆಗೆ ಪ್ರಮುಖ ಕಾರಣವಾಗಿದ್ದು, ಕೋಲಾರ ಟೊಮೆಟೊಗೆ ದೇಶಾದ್ಯಂತ ಬೇಡಿಕೆ ಹೆಚ್ಚಾಗ್ತಾ ಇದೆ. ಈ ಪರಿಸ್ಥಿತಿ ಇನ್ನೂ ಒಂದೂವರೆ ತಿಂಗಳು ಮುಂದುವರಿಯುವ ಸಾಧ್ಯತೆ ಇರುವಂಥದ್ದು.
ರಾಜ್ಯದ ಮಾರುಕಟ್ಟೆಗಳಲ್ಲಿ ಟೊಮ್ಯಾಟೊ ಬೆಲೆ ಕಳೆದ ಎರಡು ವಾರಗಳಿಂದ ನಿರಂತರವಾಗಿ ಏರಿಕೆಯಾಗುತ್ತಿದ್ದು, ಗ್ರಾಹಕರು ಸೇರಿದಂತೆ ವ್ಯಾಪಾರಿಗಳು ಕೂಡ ಆತಂಕ ವ್ಯಕ್ತಪಡಿಸಿದ್ದಾರೆ. ಕೇವಲ ಹದಿನೈದು ದಿನಗಳ ಹಿಂದೆ ಕೆಜಿಗೆ ಇಪ್ಪತ್ತು ದೊರಕುತ್ತಿದ್ದ ಟೊಮೆಟೊ ಈಗ ಕೆಜಿಗೆ ಅರವತ್ತು ರೂಪಾಯಿವರೆಗೆ ಏರಿಕೆಯಾಗಿದೆ. ಸ್ಥಳೀಯ ಚಿಲ್ಲರೆ ಮಾರುಕಟ್ಟೆಯಲ್ಲೂ ಕೆಜಿ ಟೊಮೆಟೊ ಅರವತ್ತರಿಂದ ಎಂಬತ್ತು ರೂಪಾಯಿಗೆ ಮಾರಾಟವಾಗ್ತಿದೆ. ಮಹಾರಾಷ್ಟ್ರ ಸೇರಿದಂತೆ ಕೆಲವು ರಾಜ್ಯಗಳಲ್ಲಿ ಈ ವರ್ಷ ಟೊಮೆಟೊ ಬೆಲೆ ಕಡಿಮೆಯಾಗಿರುವುದರಿಂದ ಮಾರುಕಟ್ಟೆಗೆ ಪೂರೈಕೆ ಪ್ರಮಾಣ ಕುಸಿದಿದೆ. ಹೀಗಾಗಿ ಕೋಲಾರದ ಟೊಮೆಟೊಗೆ ದೇಶಾದ್ಯಂತ ಹೆಚ್ಚಿದ ಡಿಮ್ಯಾಂಡ್ ಕಂಡುಬಂದಿದೆ. ಬೆಂಗಳೂರಿನ ಟೊಮ್ಯಾಟೊ ಮಾರುಕಟ್ಟೆಯಲ್ಲಿ ಇಪ್ಪತ್ತೆರಡು ಕೆಜಿ ಟೊಮ್ಯಾಟೊ ಬಾಕ್ಸ್ಗಳು ಈ ಹಿಂದೆ ಸಾವಿರ ರೂಪಾಯಿಗೆ ಮಾರಾಟವಾಗುತ್ತಿದ್ದರೆ ಈಗ ಅದು ಸಾವಿರದ ಇನ್ನೂರ ಐವತ್ತಕ್ಕೆ ಏರಿದೆ. ಕೋಲಾರದಲ್ಲಿ ಹದಿನೈದು ಕೆಜಿಯ ಬಾಕ್ಸ್ ಕೇವಲ ಹದಿನೈದು ದಿನಗಳ ಹಿಂದೆ ನೂರ ಐವತ್ತರಿಂದ ಇನ್ನೂರ ಐವತ್ತಕ್ಕೆ ಲಭ್ಯವಿದ್ರೆ ಈಗ ಅದೇ ಬಾಕ್ಸ್ ಆರುನೂರ ಐವತ್ತರಿಂದ ಎಂಟುನೂರ ಐವತ್ತರ ನಡುವೆ ಮಾರಾಟವಾಗ್ತಿದೆ.
ಗರ್ಭಿಣಿಯಾಗಿದ್ದ ಸುನಾಲಿ ಖಾತುಮ್ ಇವರನ್ನ ಅನಧಿಕೃತ ನುಸುಳುಕೋರೆ ಎಂದು ಹಣೆಪಟ್ಟಿ ಹಚ್ಚಿ ದಿಲ್ಲಿ ಪೊಲೀಸರು ಬಂಗಾಳದಿಂದ ಬಾಂಗ್ಲಾದೇಶಕ್ಕೆ ಕಳುಹಿಸಿದರು. ಇಪ್ಪತ್ತಾರು ವರ್ಷದ ಈ ಸುನಾಲಿ ಬಾಂಗ್ಲಾದೇಶಕ್ಕೆ ತಲುಪಿದಾಗ ಅಲ್ಲಿಯೂ ಅನಧಿಕೃತ ನುಸುಳುಕೋರೆ ಎಂದು ಜೈಲಿಗೆ ಹಾಕಲಾಯಿತು. ಇದೀಗ ಇವರು ಪ್ರಸವಕ್ಕೆ ಹತ್ತಿರ ಆಗ್ತಾ ಇದ್ದಂತೆ ಭಾರತದ ಸುಪ್ರೀಂ ಕೋರ್ಟ್ ಮಧ್ಯ ಪ್ರವೇಶ ಮಾಡಿದೆ. ಆದರೆ ಭಾರತಕ್ಕೆ ಕರೆತರಲು ಸರ್ಕಾರ ಇನ್ನೂ ರೆಡಿಯಾಗಿಲ್ಲ. ಅಧಿಕಾರಿಗಳ ಅವಿವೇಕತನಕ್ಕೆ ಸುನಾಲಿ ಖಾತುಮ್ ಎಂಬ ಬಡ ಮಹಿಳೆ ಅನ್ಯಾಯವಾಗಿ ನೋವನ್ನು ಅನುಭವಿಸ್ತಾ ಇದ್ದಾರೆ. ಅದರ ಕುರಿತಾದ ರಿಪೋರ್ಟ್ ಇಲ್ಲಿದೆ ನೋಡಿ.
ಪತಿ ಮತ್ತು ಮಗನ ಜೊತೆ ದೆಹಲಿ ಪೊಲೀಸರು ಐದು ತಿಂಗಳ ಹಿಂದೆ ಸುನಾಲಿ ಖಾತೂನ್ ಅವರನ್ನ ಕಸ್ಟಡಿಗೆ ತೆಗೆದುಕೊಂಡಿದ್ದರು. ಬಾಂಗ್ಲಾದೇಶದಿಂದ ಅನಧಿಕೃತವಾಗಿ ವಲಸೆ ಬಂದಿದ್ದಾರೆ ಎಂದು ಆರೋಪಿಸಿ ಪೊಲೀಸರು ಈ ಕುಟುಂಬವನ್ನ ದೇಶದಿಂದ ಬಾಂಗ್ಲಾದೇಶಕ್ಕೆ ಅಟ್ಟಿದ್ದರು. ಅಲ್ಲಿಗೆ ತಲುಪಿದಾಗ ಬಾಂಗ್ಲಾದೇಶ ಇವರನ್ನ ಪರಿಶೀಲಿಸಿದಲ್ಲದೆ ತಮ್ಮ ದೇಶಕ್ಕೆ ಸಂಬಂಧಿಸಿದವರಲ್ಲ ಎಂದು ಹೇಳಿ ಜೈಲಿಗೆ ಹಾಕಿತು. ಈ ಕುಟುಂಬವನ್ನ ರಕ್ಷಿಸಬೇಕು ಎಂದು ಕೋಲ್ಕತ್ತಾ ಹೈಕೋರ್ಟ್ ನಿರ್ದೇಶನ ನೀಡಿಯೂ ಕೇಂದ್ರ ಸರ್ಕಾರ ಅದಕ್ಕೆ ತಯಾರಾಗಲಿಲ್ಲ. ಕೋಲ್ಕತ್ತಾ ಹೈಕೋರ್ಟ್ನ ತೀರ್ಪನ್ನ ಸುಪ್ರೀಂ ಕೋರ್ಟ್ನಲ್ಲಿ ಕೇಂದ್ರ ಸರ್ಕಾರ ಪ್ರಶ್ನಿಸಿತು. ಆದರೆ ಇದೀಗ ಸುಪ್ರೀಂ ಕೋರ್ಟ್ ಕೇಂದ್ರ ಸರ್ಕಾರಕ್ಕೆ ತಿರುಗೇಟು ನೀಡಿದೆ. ಸುನಾಲಿ ಖಾತೂನ್ ಅವರನ್ನ ಅವರ ಎಂಟು ವರ್ಷದ ಮಗನೊಂದಿಗೆ ಮರಳಿ ಭಾರತಕ್ಕೆ ಕರೆಸಿಕೊಳ್ಳಬೇಕು ಎಂದು ಸುಪ್ರೀಂ ಕೋರ್ಟ್ ಆದೇಶಿಸಿದೆ. ಚೀಫ್ ಜಸ್ಟಿಸ್ ಸೂರ್ಯಕಾಂತ್ ಮತ್ತು ಜಸ್ಟಿಸ್ ಬಾಗ್ಚಿ ಅವರನ್ನ ಒಳಗೊಂಡಿದ್ದ ಸದಸ್ಯ ಪೀಠ ಈ ತೀರ್ಪು ನೀಡಿದೆ.
ಮಸೀದಿಯ ಮೈಕೊಂದು ಏಳು ಮಂದಿಯ ಜೀವವನ್ನ ಉಳಿಸಿದ ಮಾನವೀಯ ಘಟನೆ ಅಸ್ಸಾಂನ ತ್ರಿಪುರ ಎಂಬಲ್ಲಿ ನಡೆದಿದೆ. ಏಳು ಮಂದಿ ಇದ್ದಂತಹ ಆ ಕಾರು ಹೆದ್ದಾರಿ ಬದಿಯ ಕೊಳಕ್ಕೆ ಉರುಳಿ ಬಿದ್ದಿದೆ. ಡಿಸೆಂಬರ್ ಒಂದರ ಮುಂಜಾನೆ ನಾಲ್ಕರ ಸಮಯ ಶ್ರೀಭೂಮಿ ಜಿಲ್ಲೆಯ ನೀಲಂ ಬಾಜಾರ್ ಎಂಬಲ್ಲಿಯ ಬಹದ್ದೂರ್ಪುರ ಜುಮಾ ಮಸೀದಿಯ ಪಕ್ಕ ಈ ಘಟನೆ ನಡೆಯುತ್ತೆ. ಮಸೀದಿಯ ಇಮಾಮ್ ಮೌಲಾನಾ ಅಬ್ದುಲ್ ಬಾಸಿತ್ ಇವರಿಗೆ ಭಾರಿ ದೊಡ್ಡ ಶಬ್ದ ಕೇಳಿಸ್ತದೆ. ತಕ್ಷಣ ಅವರು ಜಾಗೃತರಾಗ್ತಾರೆ. ಕೊಳದಿಂದ ಕಾರನ್ನ ರಕ್ಷಣೆ ಮಾಡೋಕೆ ತನ್ನಿಂದ ಸಾಧ್ಯವಿಲ್ಲ ಅಂತ ಗೊತ್ತಾದ ಕೂಡಲೇ ಮಸೀದಿಯ ಮೈಕ್ ಬಳಸಿ ನೆರವು ನೀಡುವಂತೆ ಸಾರ್ವಜನಿಕರಿಗೆ ಕೋರುತ್ತಾರೆ. ಅದರ ಕುರಿತಾದ ರಿಪೋರ್ಟ್ ಎಲ್ಲಿದೆ ನೋಡಿ.
ಮಸೀದಿಯ ಮೈಕ್ನಿಂದ ತುರ್ತು ಕರೆ ಕೇಳಿಸಿದ್ದೇ ತಡ ಮಸೀದಿ ಅಕ್ಕಪಕ್ಕದ ಜನರು ತಕ್ಷಣ ಒಟ್ಟು ಸೇರಿದ್ರು. ಕೊಳಕ್ಕೆ ಇಳಿದ್ರು. ಕಾರ್ನೊಳಗಿದ್ದ ಮತ್ತು ಮುಳುಗಿ ಸಾಯಬಹುದಾಗಿದ್ದ ಏಳು ಮಂದಿಯನ್ನ ರಕ್ಷಿಸಿ ದಡಕ್ಕೆ ತಂದರು. ಈ ಮೂಲಕ ಭಾರೀ ಜೀವಹಾನಿಯನ್ನು ತಪ್ಪಿಸಿದ್ರು. ಮೌಲಾನಾ ಅವರ ಸಮಯ ಪ್ರಜ್ಞೆಯನ್ನ ಸ್ಥಳೀಯರು ಕೊಂಡಾಡಿದ್ದಾರೆ. ಅವರ ಒಂದು ಕರೆಯು ಸ್ಥಳೀಯ ಜನರನ್ನ ಒಟ್ಟಾಗಿಸಿದೆ ಮತ್ತು ತನ್ನ ಧರ್ಮೀಯರಲ್ಲದ ಏಳು ಮಂದಿಯನ್ನ ರಕ್ಷಿಸುವುದಕ್ಕೆ ಸ್ಥಳೀಯರಿಗೆ ನೆರವಾಗಿದೆ ಎಂದು ಕೊಂಡಾಡಲಾಗಿದೆ.
ದೆಹಲಿಯ ಜನರು ಪ್ರತಿನಿತ್ಯ ಹಾನಿಕಾರಕ ಗಾಳಿಯನ್ನ ಉಸಿರಾಡ್ತಾ ಇದ್ದಾರೆ. ದೆಹಲಿಯಲ್ಲಿ ಉಸಿರಾಡುವುದು ದಿನಕ್ಕೆ ಹದಿನಾಲ್ಕು ಸಿಗರೇಟ್ಗಳನ್ನು ಸೇದುವುದಕ್ಕೆ ಸಮ ಆಗಿರುತ್ತದೆ ಎಂದು ಡೇಟಾ ಒಂದು ಬಹಿರಂಗಪಡಿಸಿದೆ. ಮುಂಬೈನ ಗಾಳಿಯ ಮಾಲಿನ್ಯ ದಿನಕ್ಕೆ ನಾಲ್ಕು ಸಿಗರೇಟ್ಗಳಿಗೆ ಸಮಾನವಾಗಿದೆ. ನಮ್ಮ ಬೆಂಗಳೂರಲ್ಲಿ ಕೂಡ ದಿನಕ್ಕೆ ಸುಮಾರು ಎರಡರಿಂದ ಮೂರು ಸಿಗರೇಟ್ಗಳಿಗೆ ಸಮಾನ ಆಗಿರುತ್ತದೆ ಎಂದು ಹವಾಮಾನ ಮಾಪಕ ಯಂತ್ರ ಹೇಳ್ತಾ ಇದೆ.
ಭಾರತದ ನಗರಗಳು ಹದಗೆಡುತ್ತಿರುವ ಗಾಳಿಯ ಗುಣಮಟ್ಟದೊಂದಿಗೆ ಹೋರಾಡುತ್ತಲೇ ಇರುವುದರಿಂದ ಎಕ್ಯೂಐ ಡಾಟ್ ಇನ್ ಹೊಸ ದತ್ತಾಂಶವು ದಿನನಿತ್ಯ ಸೇದುವ ಸಿಗರೇಟ್ಗಳ ವಿಷಯದಲ್ಲಿ ಮಾಲಿನ್ಯದ ಮಾನ್ಯತೆಯನ್ನು ಅರ್ಥ ಮಾಡಿಕೊಳ್ಳಲು ಒಂದು ಮಾರ್ಗವನ್ನು ನೀಡುತ್ತದೆ. ದೇಶದ ಬೇರೆ ಬೇರೆ ನಗರಗಳಿಗೆ ಹೋಲಿಸಿದರೆ ಚೆನ್ನೈ ಸ್ವಲ್ಪ ಉತ್ತಮ ಸ್ಥಿತಿಯಲ್ಲಿದೆ. ಚೆನ್ನೈನಲ್ಲಿ ವಾಯು ಮಾಲಿನ್ಯ ಪ್ರತಿ ಘನ ಮೀಟರ್ಗೆ ಸರಾಸರಿ ನಲವತ್ತು ಮೈಕ್ರೋಗ್ರಾಂಗಳಷ್ಟು, ಅಂದರೆ ದಿನಕ್ಕೆ ಸುಮಾರು ಎರಡು ಸಿಗರೇಟ್ಗಳಿಗೆ ಸಮಾನವಾಗಿರುತ್ತದೆ. ವಾಯು ಮಾಲಿನ್ಯದ ಮಟ್ಟವನ್ನು ಸಿಗರೇಟ್ ಜೊತೆ ಹೋಲಿಸುವುದು ಸಾಂಕೇತಿಕವಾಗಿದ್ದರೂ ಇದು ಸೂಕ್ಷ್ಮ ಕಣಗಳ ವಸ್ತುವಿಗೆ ಸಂಬಂಧಿಸಿದ ಆರೋಗ್ಯದ ಅಪಾಯಗಳನ್ನು ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಹೆಚ್ಚಿನ ಪಿಎಂ ಟೂ ಪಾಯಿಂಟ್ ಫೈವ್ ಮಟ್ಟಗಳಿಗೆ ದೀರ್ಘಕಾಲದವರೆಗೆ ಒಡ್ಡಿಕೊಳ್ಳುವುದರಿಂದ ಉಸಿರಾಟ ಮತ್ತು ಹೃದಯ ರಕ್ತನಾಳದ ಕಾಯಿಲೆಗಳು, ಕಡಿಮೆ ಜೀವಿತಾವಧಿ ಉಂಟಾಗುತ್ತದೆ ಎಂದು ದತ್ತಾಂಶದಲ್ಲಿ ತಿಳಿಸಲಾಗಿದೆ. ಕಲುಷಿತ ಗಾಳಿಯನ್ನು ಪದೇ ಪದೇ ಉಸಿರಾಡುವುದರಿಂದ ದೀರ್ಘಕಾಲದ ಶ್ವಾಸಕೋಶದ ಕಾಯಿಲೆಗಳು, ಶ್ವಾಸಕೋಶದ ಕಾರ್ಯ ಕಡಿಮೆಯಾಗುವುದು ಮತ್ತು ಶ್ವಾಸಕೋಶದ ಕ್ಯಾನ್ಸರ್ ಬರುವ ಅಪಾಯ ಹೆಚ್ಚಾಗ್ತದೆ.
ವಿಸಿಟ್ ವೀಸಾದಲ್ಲಿ ಸೌದಿ ಅರೇಬಿಯಾಗೆ ಬರುವವರು ಗುರುತಿನ ದಾಖಲೆಯಾಗಿ ಡಿಜಿಟಲ್ ಐಡಿ ಉಪಯೋಗಿಸಬಹುದು ಹೀಗಂತ ಸೌದಿ ಪಾಸ್ಪೋರ್ಟ್ ಡೈರೆಕ್ಟರೇಟ್ ಸ್ಪಷ್ಟಪಡಿಸಿದೆ. ಗೃಹ ಸಚಿವಾಲಯದ ಅಬುಶಿರ್ ಡಿಜಿಟಲ್ ಪ್ಲಾಟ್ಫಾರ್ಮ್ ಅಲ್ಲಿ ಈ ಡಿಜಿಟಲ್ ಐಡಿ ಲಭ್ಯವಿದೆ.
ಸೌದಿಯ ಉದ್ಯೋಗ ಕೇಂದ್ರಗಳು ಮತ್ತು ಸಂಬಂಧಿತ ಉದ್ಯೋಗದಾತರು ಗುರುತು ಚೀಟಿಯನ್ನ ಕೇಳಿದರೆ ಅಬುಶಿರ್ ತೆರೆದು ಈ ಡಿಜಿಟಲ್ ಐಡಿ ತೋರಿಸಿದರೆ ಸಾಕಾಗ್ತದೆ. ನಿಯಮಗಳನ್ನು ಸರಳಗೊಳಿಸುವುದು ಮತ್ತು ಪೇಪರ್ ಬಳಕೆಯನ್ನು ಕಡಿಮೆಗೊಳಿಸುವ ಉದ್ದೇಶದಿಂದ ಈ ಬದಲಾವಣೆಯನ್ನ ಮಾಡಲಾಗಿದೆ ಎಂದು ತಿಳಿಸಲಾಗಿದೆ.
ಇಸ್ರೇಲ್ ಫೆಲೆಸ್ತೀನ್ ನಡುವಿನ ಸಂಘರ್ಷವನ್ನ ಕೊನೆ ಮಾಡುವುದಕ್ಕೆ ದ್ವಿರಾಷ್ಟ್ರ ರಚನೆಯೊಂದೇ ಏಕೈಕ ಪರಿಹಾರ ಎಂದು ಪೋಪ್ ಅವರು ಹೇಳಿರುವಂಥದ್ದು. ತುರ್ಕಿಗೆ ಭೇಟಿ ನೀಡಿದ ಬಳಿಕ ಇವರು ಲೆಬನಾನ್ಗೆ ಭೇಟಿ ನೀಡುವುದರ ನಡುವೆ ಈ ಹೇಳಿಕೆಯನ್ನ ನೀಡಿದ್ದಾರೆ.
ಇಸ್ರೇಲ್ ಮತ್ತು ಫೆಲೆಸ್ತೀನ್ ಸಂಘರ್ಷ ಕೊನೆಗೊಳ್ಳಬೇಕಾದರೆ ಪಶ್ಚಿಮ ಜೆರುಸಲೆಂ, ಆಕ್ರಮಿತ ಪಶ್ಚಿಮ ದಂಡೆ ಮತ್ತು ಗಾಜಾ ಎಂಬ ಪ್ರದೇಶಗಳನ್ನು ಒಟ್ಟು ಸೇರಿಸಿ ಸ್ವತಂತ್ರ ಫೆಲೆಸ್ತೀನ್ ರಾಷ್ಟ್ರ ರಚನೆ ಆಗಬೇಕು. ಇದು ವ್ಯಾಟಿಕನ್ನ ದೀರ್ಘಕಾಲದ ನಿಲುವಾಗಿದೆ. ಈ ಸಂದರ್ಭದಲ್ಲಿ ಇಸ್ರೇಲ್ ಇದನ್ನು ಒಪ್ಪುವುದಿಲ್ಲ ಅನ್ನುವುದು ಗೊತ್ತು. ಆದರೆ ಹೀಗೆ ರಾಷ್ಟ್ರ ನಿರ್ಮಿಸುವುದೇ ಈ ವಿವಾದಕ್ಕೆ ಶಾಶ್ವತ ಪರಿಹಾರ ಎಂಬುದೇ ಸತ್ಯ. ವ್ಯಾಟಿಕನ್ ಇಸ್ರೇಲ್ನ ಗೆಳೆತನವನ್ನು ಹೊಂದಿರುವ ರಾಷ್ಟ್ರವಾಗಿದೆ. ಆದ್ದರಿಂದ ಎರಡು ಗುಂಪುಗಳನ್ನು ಶಾಂತಿಯ ಮೇಜಿಗೆ ತರುವುದು ವ್ಯಾಟಿಕನ್ ಗುರಿಯಾಗಿದೆ ಎಂದು ಪೋಪ್ ಹೇಳಿದ್ದಾರೆ. ಇದೇ ವೇಳೆ ಗಾಜಾದಲ್ಲಿ ಇಸ್ರೇಲ್ ನಡೆಸುತ್ತಿರುವ ಜನಾಂಗ ಹತ್ಯೆಯ ಬಗ್ಗೆ ಯಾವ ಮಾತನ್ನೂ ಪೋಪ್ ಆಡಿಲ್ಲ. ಸ್ವತಂತ್ರ ಫೆಲೆಸ್ತೀನ್ ರಾಷ್ಟ್ರ ನಿರ್ಮಾಣದ ಬಗ್ಗೆ ಪೋಪ್ ಅವರು ಹೇಳಿಕೆಗೆ ಇಸ್ರೇಲ್ ಈವರೆಗೂ ಪ್ರತಿಕ್ರಿಯಿಸಿಲ್ಲ. ಸ್ವತಂತ್ರ ಫೆಲೆಸ್ತೀನ್ ರಾಷ್ಟ್ರದಿಂದ ಹಮಾಸ್ ಲಾಭ ಪಡೆಯಲಿದೆ. ಇದು ಇಸ್ರೇಲ್ಗೆ ಇನ್ನಷ್ಟು ಬೆದರಿಕೆಯಾಗಲಿದೆ. ಆ ಕಾರಣದಿಂದ ಸ್ವತಂತ್ರ ಫೆಲೆಸ್ತೀನ್ ರಾಷ್ಟ್ರ ನಿರ್ಮಾಣಕ್ಕೆ ಯಾವ ಕಾರಣಕ್ಕೂ ಅನುಮತಿಸುವುದಿಲ್ಲ ಎಂದು ನೇತನ್ಯಾಹು ಹೇಳಿದ್ದಾರೆ.
ಇದುವೇ ಈ ಹೊತ್ತಿನ sanmarga ಸುದ್ದಿ ಸಂಚಯ. ನಿರಂತರವಾಗಿ ನೋಡ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.